ಗುತ್ತ ಪುಟ್ಟಿకి ಮಾಡ ಕೋರು ಮೂಡು ಪಾళ్ళు, ಗುತ್ತ ಪುಟ್ಟಿకి ಮಾಡ ಕೋರು ಮೂಡು ಪಾళ్ళు, ಕಾಪುಲ ನಿರ್ಣಯ ನಿರ್ಣయంಕಡ ಪೊರುಕೆ, ನೆలకు ಮೂಡು ವರ್ಷములు ತಪ್ಪಕಾಕ್ಷವರಿಂಚು. ಅಂದರೆ ಆ ಒಂದು ಮೊಘಲಾಯಿ ವಂಶದಲ್ಲಿ ಹುಟ್ಟತಕ್ಕಂಥ ಆ ಚಕ್ರವರ್ತಿ ಈ ರಾಜ್ಯಗಳನ್ನೆಲ್ಲ, ಈ ದೇಶವನ್ನೆಲ್ಲ ಪರಿಪಾಲನೆ ಮಾಡ್ತಾ ಇರಬೇಕಾದರೆ ಗುತ್ತ ಪುಟ್ಟಿಗೆ ಮೂಡು ಕೋರು ಮೂಡು ಪಾళ్ళు ಅಂದರೆ ಎಲ್ಲ ಮಡಿಮಾನ್ಯಗಳನ್ನು ಮೂರು ಪಾಲು ಅವರಿಗೆ ಕೊಡ್ತಾನೆ. ದೇವಸ್ಥಾನಗಳಾಗಬಹುದು, ಎಲ್ಲ ಒಂದು ಮಡಿಮಾನ್ಯಗಳು ಯಾರ್ಯಾರು ಕೊಟ್ಟಿದ್ರೋ ಅವರಿಗೆ ಒಂದರಷ್ಟಲ್ಲ ಮೂರರಷ್ಟು ಅವರಿಗೆ ಹಂಚ್ತಾನೆ ಅಂತ ಆ ಒಂದು ವಿಚಾರನ ತಾತಯ್ಯನವರು ಬರೆದಿದ್ದಾರೆ. ನೆಲಕು ಮೂಡು ವರ್ಷಮುಲು ತಪ್ಪಕಾಕ್ಷವರಿಂಚು. ಆ ಸಮಯಕ್ಕೆ ಒಂದು ತಿಂಗಳಿಗೆ ಮೊದಲು ಹೇಳಿದಾಗೆ ఒక ಮಾಸಮನುಕು ಅಲ್ಪವಾನ ಅಂತ ಬರೆದ್ರು ತಾತಯ್ಯನವರು. ಒಂದು ತಿಂಗಳಿಗೆ ಎಲ್ಲೋ ಒಂದು ಸ್ವಲ್ಪ ಸುಮ್ಮನೆ ಹಂಗೆ ತುಂತುರು ಮಳೆ ಬರ್ತಾ ಇತ್ತು. ಇಲ್ಲಿ ಏನು ಹೇಳ್ತಾನೆ, ಇಷ್ಟೆಲ್ಲ ಗ್ರಾಚಾರಗಳೆಲ್ಲ ಬಂದು ಈ ಕೇಡುಗಳೆಲ್ಲ ಬಂದು ಎಲ್ಲ ಇದೆಲ್ಲ ಸರಿ ಹೋದ ಮೇಲೆ ಉಳಿದಂಥ ಜನಗಳಿಗೆ ಈ ಇಂಥ ರಾಜನು ಹುಟ್ಟಿ ಈ ರೀತಿಯಾದಂಥ ವಿಚಾರಗಳನ್ನೆಲ್ಲ ನಡೆಸಿ ಆಗ ಒಂದು ತಿಂಗಳಿಗೆ 3 ಮಳೆ ಬರುತ್ತೆ. ಅಂದರೆ 10 ದಿವಸಕ್ಕೆ ಒಂದೊಂದು ಮಳೆ, ಹೆಚ್ಚೆಚ್ಚುವಾಗಿ ಮಳೆ ಹೊಡೆಯುತ್ತೆ, ಮಳೆ ಬೆಳೆ ಎಲ್ಲ ಆಗುತ್ತೆ ಅಂತ ಬರೀತಾ ಇದ್ದಾರೆ ತಾತನವರು ಇಲ್ಲಿ. నెలకు మూడు వర్షములు తప్పక క్షవరించు, పైరు పంటలు లెసగా ಪ್ರಬಲಮೌನು. ಆಗ ಒಂದು ತಿಂಗಳಿಗೆ 3 ಮಳೆಯಂತೆ ಮಳೆಗಾಲದಲ್ಲಿ ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ಪ್ರಕೃತಿ ಇತ್ತೋ ಆ ರೀತಿಯಾಗಿ ನಡ್ಕೊಂಡು ಹೋಗುತ್ತೆ. ಆಗ ಬೆಳೆ ಮಳೆ ಎಲ್ಲನೂ ಆನಂದವಾಗಿರುತ್ತೆ, ಕಾಮಧೇನು ಕಲ್ಪವೃಕ್ಷಗಳ ಇದ್ದಂತೆ ಇರುತ್ತೆ ಅಂತಕ್ಕಂಥ ವಿಚಾರವನ್ನು ಬರೆದಿರು ತಾತಯ್ಯನವರು ಇಲ್ಲಿ.
ಸಕಲ ಜನములు ಸಂತತಾನಂದುಲಗುಚು. ಆಗ ಇರ್ತಕ್ಕಂಥ ಎಲ್ಲ ಜನಗಳು ಆನಂದವಾಗಿ ಭಗವಂತನ ಪ್ರೇರಣೆಯಿಂದ ಕಾಲ ಕಳೀತಾರೆ ಅಂತ ಬರಿತಾ ಇದ್ದಾರೆ ತಾತಯ್ಯನವರು. ಚಲಗು ಸುಂದುರು ಸುಜ್ಞಾನ ಚರ್ಯುಲಂದು, ಚಲಗು ಚುಂದುರು ಸುಜ್ಞಾನ ಚರ್ಯುಲೊಂದು, ಅಮರನಾರೇಯುಣು ನಿಸಕ ಅರಮಹಾತ್ಮ ಅಧಿಕ ಭವಭಂಗ kaiwaramu ಭೀಮಲಿಂಗ. ಇಷ್ಟೆಲ್ಲ ಆದಮೇಲೆ ಈ ರೀತಿಯಾದಂಥ ಒಂದು ಆನಂದ ಹುಟ್ಟುತ್ತೆ. ಆವಾಗ ಚಲುಗು ಚುಂದುರು ಸುಜ್ಞಾನ ಚರಿಯಲ್ಲೊಂದು ಆಗಿರ್ತಕ್ಕಂಥ ಜನಗಳು ಭಗವಂತನ ಪ್ರೇರಣೆಯಿಂದ ಭಗವಂತನ ಜ್ಞಾನದಲ್ಲಿ ಆನಂದವಾಗಿ ಕಾಲ ಕಳ್ಕೊಂಡು ಭಗವಂತನ ನಾಮ ಕೀರ್ತನೆ ಭಜನೆ ಪೂಜೆ ಬೆಳೆ ಕೆಲಸ ಕಾರ್ಯ ತನ್ನ ಹೆಂಡತಿ ಮಕ್ಕಳು ಸ್ನೇಹಿತರು ಇವರೆಲ್ಲನೂ ನಿಜವಾದಂಥ ಪ್ರೀತಿ ವಿಶ್ವಾಸ ಜ್ಞಾನ ಬರುತ್ತೆ ಅಂತಕ್ಕಂಥ ಒಂದು ವಿಚಾರವನ್ನು ತಾತಯ್ಯನವರು ಇಲ್ಲಿ ಬರೆದ್ರು. ಅಮರನಾರೇಯಣು ನಿಸಕ ಅಂದರೆ <laughs> ಅಮರನಾರಾಯಣನಿಗೆ ಸಖ ಗೆಳೆಯ ಯಾರು? ತಾತಯ್ಯನು. ಅವ್ರು ಹೇಳ್ತಾ ಇರೋದು ಅಮರನಾರಾಯಣನಿ ಸಖ. ಅಮರನಾರಾಯಣನಿ ಸಖ ಅಂದರೆ ಆ kaiwaraದಲ್ಲಿ ನೆಲೆಸಿರ್ತಕ್ಕಂಥ ಅಮರನಾರಾಯಣ ಸ್ವಾಮಿಗೆ ಗೆಳೆಯನಾಗ್ಬಿಟ್ಟ ಯಾರು? ತಾತಯ್ಯನು. ಆ ಗೆಳೆಯನಾಗಿದ್ದರಿಂದನೇ ಇವರ ಪ್ರೇರಣೆಯಿಂದ ಗೆಳೆಯನ ಕೈಯಲ್ಲಿ ಆ ಯೋಗ ನಿದ್ರೆಯಲ್ಲಿ ಕೈಗೆ ಈ ಗಂಟವನ್ನು ಈ ಪೆನ್ನನ್ನು ಕೊಟ್ಟು ಇಷ್ಟು ವಿಚಾರಗಳನ್ನು ಬರೆಸ್ತಾ ಇದ್ದಾನೆ ಅಂತಕ್ಕಂಥ ಒಂದು ವಿಚಾರ. ಪೀರ್ಲು ಪೇರಿಟವುನ್ನ ಪೀಠಸ್ಥಳಮುಲೋ చేరియుండునో ಭೂಮಿ ಚಕ್ರವರ್ತಿ. ಪೀರ್ಲು ಪೇರಿಟ ಉನ್ನ ಪೀಠಸ್ಥಳములో చేరియుండును ಭೂಮಿ ಚಕ್ರವರ್ತಿ. ಅಂದರೆ ಆ ಮೊಘಲಾಯಿ ವಂಶದಲ್ಲಿ ಮೇಟಿ ಪ್ರಭು ಅಂತಕ್ಕಂಥ ಚಕ್ರವರ್ತಿ ಹುಟ್ಟಿರ್ತಾನಲ್ಲ ಅವನು, ಪೀರ್ಲು ಪೇರಿಟ ಉನ್ನ ಪೀಠಸ್ಥಳములో చేರಿ ಅಂದರೆ ಪೀರ್ಲು ಅಂದರೆ ನಮ್ಮ ಮುಸಲ್ಮಾನರು ಪೀರ್ಲು ಅಂತೇಳಿ ಒಂದು ಈ ಹಸ್ತಗಳು ಇನ್ನೊಂದು ಯಾವುದೋ ಒಂದು ಹಬ್ಬದಲ್ಲಿ ಪೂಜೆ ಪುಸ್ಕಾರ ಮಾಡಿ ಅವರು ಎತ್ತಿ ಒಂದು ಊರಲ್ಲಿ ನಮಗೆ ಮೆರವಣಿಗೆ ಮಾಡ್ತಾರೆ. ಆಗ ಅಂಥ ಒಂದು ವಿಚಾರದಲ್ಲಿ ಭೂಮಿ ಚಕ್ರವರ್ತಿ ಆ ಒಂದು ವಿಚಾರದಲ್ಲಿ ಜ್ಞಾನೋದಯವಾಗಿ ಅಲ್ಲಿ ಅಂಥ ಜ್ಞಾನದಲ್ಲಿ ಸೇರಿಕೊಂಡಿರ್ತಾನೆ. ಆವಾಗ ಅವರು ಆಗ ಆ ಒಂದು ಅವರವರ ಧರ್ಮದಲ್ಲಿ ಅವರೆಲ್ಲರೂ ಇರ್ತಾರೆ ಅಂತಕ್ಕಂಥ ಒಂದು ವಿಚಾರ. ಬದಲು ಮುದ್ರಾಂಕಿತಂಬುಗ, ಬದಲು ಮುದ್ರಾಂಕಿತಂಬುಗ, ಮುದ್ರಾಂಕಿತಂಬುಗ ಪದಿವನ್ನ ರೂಕುಲು ವರಕಾಲು ರೂಢಿಗಾನು ಪದಿ ವನ್ನೆಲ ರೂಕುಲು ವರಹಾಲು ರೂಢಿಗಾನು. ಅಂದರೆ ಬದಲು ಮುದ್ರಾಂಕಿತ ಅಂದರೆ ಆವಾಗ ಇಲ್ಲಿ ಚಲಾವಣೆಯಲ್ಲಿ ಇರ್ತಕ್ಕಂಥ ದುಡ್ಡಾಗ್ಬೋದು, ನೋಟ್ ಆಗ್ಬೋದು, ಇನ್ನೊಂದಾಗ್ಬೋದು, ಮತ್ತೊಂದಾಗ್ಬೋದು, ಕಾಸಾಗಬಹುದು, ಇವೆಲ್ಲನೂ ಆವಾಗ 10 ಬಣ್ಣ, ಈಗ ಚಿನ್ನ 16 ಬಣ್ಣ ಅಂತ ಹೇಳ್ತೀವಿ, 10 ಬಣ್ಣಕ್ಕೆ ಸಮಾನವಾದಂಥ ಒಂದು ಚಲಾವಣೆಯಲ್ಲಿ ಇರಬೇಕಾದಂಥ ದುಡ್ಡನ್ನು ಮುದ್ರಾಂಕಿತ ಮಾಡ್ತಾರಂತೆ ಆ ಸಮಯಕ್ಕೆ. ಚೆಲ್ಲು ಚೆಲ್ಲದನಕ ಚೆಲ್ಲವನೆ ಚೆಲ್ಲವಲೆ నాణ్యాలు నాలుగు దిక్కులలోన నయముగాను. ಚೆಲ್ಲು ಚೆಲ್ಲದನಕ ಚೆಲ್ಲವಲೆ ನಾಣ್ಯಾಲು నాలుగు దిక్కులలోన ನಯಮುಗಾನು. ಎಲ್ಲ ಕಡೆ 4 ದಿಕ್ಕುಗಳಲ್ಲೂ ಕೂಡ ಆ ನಾಣ್ಯಗಳು ಚಲಾವಣೆಗೆ ಬರ್ತೈತೆ ಅಂತಕ್ಕಂಥ ಒಂದು ವಿಚಾರನ ಕೂಡ ಇಲ್ಲಿ ತಾತಯ್ಯನವರು ಬರುತ್ತಾರೆ. ఇప్పుడు ಚಲಾವಣೆ ದುಡ್ಲು ಅನ್ನಿ ಬದುಲೌನು. ಅಂದರೆ ಆಗ ಕೆಲವು ಚಲಾವಣೆಯಲ್ಲಿರ್ತಕ್ಕಂಥ ಒಂದು ನಾಣ್ಯಗಳೆಲ್ಲನೂ ಬದಲಾಗ್ತವೆ ಅಂತ ಹೇಳಿದರು. ಚಕ್ರಶೂಲಮು ಸಾಂಗ ಮುದ್ರ ದುಡ್ಲು ಅಂದರೆ ಅದಕ್ಕೆ ಚಕ್ರ ಮತ್ತು ಶೂಲ ಗುರ್ತಿರ್ತಕ್ಕಂಥ ನಾಣ್ಯಗಳು ಬರ್ತಾವೆ ಅಂತ ಬರೆದ್ರು ತಾತಯ್ಯನವರು. ರೂಕಲಾರಿಂಟ ಕ್ರಯಮು ರೂಪಾಯಿ ఒకటి. ಅಂದರೆ ರೂಕಲಾರಿಂಟ ಕ್ರಯಮು ರೂಪಾಯಿ ఒకటి. ರೂಕಲಾರಿಂಟ ಅಂದರೆ ರೂಕಲಾರಿಂಟ ಕ್ರಯಮು ರೂಪಾಯಿ ఒకటి. వెండి చొక్కము అందులో కందులేదు. ಬೆಳ್ಳಿ ರೂಪಾಯಿಗಳು ಬರ್ತೈತೆ ಅಂತಕ್ಕಂಥ ವಿಚಾರವನ್ನು ತಾತಯ್ಯನವರು ಬರೆದರು. ಅಮರ ನಾರೇಯಣು ನಿಸಕ ಅರ ಮಹಾತ್ಮ ಅಧಿಕ ಭವಭಂಗ kaiwaramu ಭೀಮಲಿಂಗ.